ಈ ಬಕೆಟ್ ತೋರ್ಸಲ್ಲ, ನೀವೇನು ಜಳಕ ಮಾಡಕ್ ಹೊಂಟಾನ ಅಂತ ತಿಳಿದಿರೇನ? ಇಲ್ರಿ, ಭಾಳ ಖುಷಿ ಆಗೈತಿ ನನ್ಗೆ. ಇವತ್ತು ಊರಾಗಿನ ಮಂದಿಗೆ ಎಲ್ಲರಿಗೆ ಹಾಲು ಹಂಚಕ್ ಹೊಂಟನ್ರಿ, ಭಾಳ ಖುಷಿ ಆಗೈತಿ. ಯಾಕೆ ಹಾಲು ಹಂಚದನ ತಂದು ಅಲ್ಲಿ ಹೋಗಿ ಹೇಳ್ತಾನ ಗಪ್ರಿ ನಾ.
ಹಾ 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 ಹಾ. ನೋಡ್ರಿ, ನಿಮಗೊಂದು ತಾಸು ಬಿಟ್ಟು ಫೋನ್ ಹಚ್ತಾನ, ನೀವು ಗಾಡಿ ತಗೊಂಡ್ ಬರ್ರಿ. ಏನ ಈಗ ನಡ್ರಿ. ಹಾ.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ಎಮ್ಮೆ ನಿನಗೆ ಸಾಟಿ ಇಲ್ಲ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರೋಯ್ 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 ಉಯ್ಯಾ. ಕೆಂಪಿ, ಏ ಕೆಂಪಿ, ನಿನಗೆ ತಿನ್ಲಕ್ಕೆಲ್ಲ ಕೊಡಿಸ್ತೀನ. ಕಲ್ಲಂಗಡಿ, ಪೈನಾಪಲ, ಚಿಕ್ಕುಕಾಯಿ, ಪೇರುಕಾಯಿ ಎಲ್ಲ ತಿನ್ನಿಸ್ಲಾತೀನಿ. ಆದ್ರೂ ನೀ ಹಾಲು ಹಿಂಡಾಕ ನೀನು ಕೆಂಚಲ ಮುಟ್ಟಿಸ್ಕೊಡ ನನಗೆ. ಎದಕ್ಕೆ ಹೇಳ? ನಾ ನಿನ್ನ ಮಾಲಕದೀನಿ, ನಿನ್ನ ಮಾಲಕದೀನಿ, ನಾನು ಮುಟ್ಟಿಸ್ಕೋಬೇಕು. ನೀ ಹಿಡಿ, ತಿನ್ನು. ತಿಂದು ಕಲ್ಲಂಗಡಿ ತಿನ್ನಿಸಿದ್ರ ಚಂದ ಹಿಡಿ ಕೆಂಪು ಅಂದು. ಏನು ಮಾಡೋದು?
ಡೆಕ್ಕ ಡಕ ಡೆಕ್ಕ ಡಕ ಡೆಕ್ಕ ಡಕ. ಗಿಡ್ಯಾ ಮಗಣ, ಪಟ್ನ ಹಾಲು ಹಿಂಡು, ಹಾಲು ಹಿಂಡ.
ಹಾಂ, ಹಿಂಗ್ಯಾ ಕುಣ್ಯಾತು ಕುಂಡ್ಯಾ ಹುಳ ಹಾಕೋರ್ಸಿಮ.
ಏ ಮಗಣ, ನನಗೆ ಭಾಳ ಖುಷಿ ಆಗೈತಿ, ಓ ಭಾಳ ಖುಷಿ ಆಗೈತಿ.
ಹ್ಞೂ, ಎದಕ್ಕೂ?
ನಿನ್ನೆ ನಮ್ಮ RCBದವ್ರು ಗೆದ್ದಾರೋ ಮಗಣ.
RCB ಅವ್ರು ಗೆದ್ರು?
ಹಾ, ನಿನ್ನೆ 18ನೇ ತಾರೀಕು ಚೆನ್ನೈ ಜೋಡಿ ಗೆದ್ದಾರೋ, ಅದಕ್ಕೆ ಭಾಳ ಖುಷಿ ಆಗತೈತಿ.
ಹಾಂ,
ಊರಾಗ ಎಲ್ಲರಿಗೆ ಹಾಲು ಕುಡ್ಸೋದನು, ಪಟ್ನ ಹಿಂಡ.
ಏ ನಾನು ಹೌದಾ?
ಹಾ
ಅದೇ ನಾನು TV ಹಚ್ಕೊಂಡ್ ಕೂತಿದ್ಯಾ, ಅಲ್ಲಿ ಮಳಿ ಬರ್ಲಾಕತ್ತ.
ಹಾ ಹಾ
ಇನ್ನೇನು ಮಳಿ ಬರತ್ತೆ ಬಿಡು, ಇನ್ನು ಸೋಲ್ತಾರ ಅಂತೇಳಿ ನಿಶಾಗಿ ಮಕ್ಕೊಂಡ್ಬಿಟ್ಟಾನ.
ಹಾ. ಅಲ್ಲ ಮಗಣ, ಅದಕ್ಕನು ನಿಮ್ಮಂಥವ್ರು ಕುಂಡಿ ಉರ್ಸೋ ಸಲುವಾಗಿನ RCB ಗೆದ್ದೈತಿ. ಪಟ್ನ ಮಗನ ಹಾಲು ಹಿಂಡು.
ಹಾಲ ಏ ನಮ್ಮ ಕೆಂಪಿ ನಾನು ಮುಟ್ಟಿಸ್ಕೊಳಲ್ಲ ಹೇಳು, ಕೆನ್ಸಲ್ ಕೈ ಹಾಕೋದ್ರ ತಗೊಂಡಿ ಬಕ್ಕ ತೊಯ್ಲ ಚಾಲೂ ಮಾಡತ್ತಾಳ.
ಹಾ ಹಾ.
ಅದಕ್ಕೆ ನೀನೇ ಹಿಡ್ಕೊಂಡ್ಬಿಡು.
ಅಲ್ಲ ಅವನು, ಏ ನಂಗೆ ಹಂಗೆ ಹಿಂಡಕ್ ಬರ್ತೈತೋ ಅಲ್ಲೋ, ಮತ್ತೆ ಯಾರು ಹಿಂಡ್ತಾರ ಇದನ್ನ?
ಏ ನಮ್ಮ ಅವ್ವ ಇದ್ರ ಹಿಡ್ತಿಲ್ಲು.
ಹಾ ಹಾ
ಒಂದ್ ಸರ್ತಿ ನಮ್ಮ ಅವ್ವ ಊರ್ ಹೋಗಿದ್ಲು. ನಮ್ಮ ಅಪ್ಪ ಏನ್ ಮಾಡ್ಯಾನ, ನಮ್ಮ ಅವ್ನ ಸೀರೆ ಉಟ್ಕೊಂಡಾನ.
ಹಾ
ನಮ್ಮ ಅವ್ನ ಸೀರೆ ಉಟ್ಕೊಂಡು ಹಿಂಡ್ಲಾಕ್ ಹೋಗಿ ಕೆನ್ಸಲ್ ಕೈ ಹಾಕ್ಯಾನ.
ಹಾ ಹಾ.
ಒಂದ್ ಏನ್ ಪಕ್ಕ ತೋರ್ತಲ, ನಮ್ಮ ಅಪ್ಪನ ಬಾಯನ್ ಹೊಲ ಪಳಕನ ಹುಚ್ಚಿ ಬಿದ್ದು.
ಅಲ್ಲ ಅವನು, ಏ ಮಾರಾಯ, ನನಗೀಗ ಅರ್ಜೆಂಟ್ ಹಾಲು ಬೇಕಾಗ್ಯಾವ.
ಹ್ಞೂ, ಅವಾಗ ಹಿಡ್ದ ಅದು ಸನಿನ ಹೋಗಿಲ್ಲ ನಾನು ಬರೀ ಅದಕ್ಕೆ ಕೂತ್. ಆ
ಅಲ್ಲೋ, ಇದನ್ನ ಯಾಕೆ ಇಟ್ಕೊಂಡಿ? ಮಾರಿ ಬಿಡುದಿತ್ತು ಮತ್ತೆ.
ಏ ಅದೇ ಮೊನ್ನೆ ಮಾಲಿಂಗ್ಪುರ್ ಸಂತಿ ಹೋಯ್ದಿದ್ಯಾ, ಅಲ್ಲಿ ಮಾರ್ಲಿಲ್ಲ.
ಹಾಂ ಹಾಂ ಹ್ಞೂ ಹಾಂ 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 ಹಾಂ
ತೇರಾ ಸಂತಿ ಹೋಯ್ದಿದ್ಯಾ, ಅಲ್ಲಿ ಮಾರ್ಲಿಲ್ಲ. ಆಮೇಲೆ ಕೆರೂರು ಸಂತಿ ಹೋಗಿದ್ಯಾ, ಅಲ್ಲಿ ಮಾರ್ಲಿಲ್ಲ. ಮುದೋ ಸಂತೆ ಹೋಗಿದ್ಯಾ, ಅಲ್ಲಿ ಮಾರ್ಲಿಲ್ಲ. ಬಿಜಾಪುರ ಸಂತೆ ಹೋಗಿದ್ಯಾ, ಅಲ್ಲಿ ಮಾರ್ಲಿಲ್ಲ.
ಹಾಂ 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 ಹಾಂ.
ಹುಬ್ಳಿ ಸಂತೆ ಹೋಗಿದ್ಯಾ, ಅಲ್ಲಿ ಮಾರ್ಲಿಲ್ಲ. ಈಗ ನಾಳೆ ಗುರುವಾರ ಜಮಖಂಡಿ ಸಂತೆ ಐತಿ, ಅಲ್ಲಿ ಒಯ್ದು ನಮ್ಮ ಕೆಂಪಿನ ಮಾರಿ ಬಿಡ್ತೀನಿ.
ಅಲ್ಲಲ್ಲಿ ನೋಡಾಕ ಅದು ಕರಗೈತಿ, ಕೆಂಪೆ ಹತ್ತಿ ಯಾಕೆ ಹೆಸರು ಇಟ್ಟಿವು?
ಏ ಸುಂದರವ್ವ ಹೆಸರು ಇಟ್ಕೊಂಡಿರ್ತಾರ ಅವ್ರು, ನೋಡಕೇನ್ ಸುಂದರ ಇರ್ತಾರ?
ಹಾಂ ಹಾಂ ಹಾಂ. ಇಲ್ಲ.
ಶ್ರೀಮಂತ ಹೆಸರು ಇಟ್ಕೊಂಡಿರ್ತಾರ ಅವ್ರ ಕಡೆ ಕಂಡಾಬಿಟ್ಟು ರೊಕ್ಕ ಇರ್ತಾನ.
ಹಾಂ ಹಾಂ. ಇಲ್ಲ.
ನಮ್ಗೆ ಏನ್ ಬೇಕಾ ಕರಿಬೋದು, ಚಿನ್ನ, ರನ್ನ, ಮುದ್ದು, ಬಂಗಾರ, ಬೇಬಿ, ಡಾಲಿ, ಚುಮ್ಮಿ, ಕುಮ್ಮಿ, ಅದು ಏನ್ ಬೇಕಾ ಕರಿಬೋದು.
ಹಾಂ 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 ಹಾಂ.
ಅದಕ್ಕೇನು ಸಂಬಂಧ ಇಲ್ಲ ಅದಕ್ಕೆ ಇದಕ್ಕ.
ಆಯ್ತು ಬಿಡಪ್ಪ, ಈಗ ನನಗೆ ಹಾಲು ಬೇಕಾಗ್ಯಾವ, ಏನು ಮಾಡ್ಲಿ ನಾ ಈಗ?
ನಾ ಇಟ್ಟೋತ್ರ ಏನ್ ಹೊಯ್ಕೊಂಡು ಶಂಕರ್ ನಿನಗ ನಾ ಹೇಳ್ದಂಗ ಮಾಡೀಗ.
ಹಾಂ. ಏನ?
ನಿನ್ನ ಬಗಿಟ್ ಕೈಯಾಗ ಹಿಡ್ಕೋ, ಡೈರೆ ಖಾಲಿ ಐತಿ, ಡೈರೆಕ್ಟ್ ಹೋಗಿ ಹಾಲು ತಗೋ.
ಹಾಂ ಹಾಂ ಹಾಂ.
ಈಗ ಹಿಡಿ, ಈ RCB match ಗೆದ್ದು ನನಗೆ ಭಾಳ ಫುಲ್ ಖುಷಿ ಆಗೈತಿ.
ಏನು?
ಈ 20 ರೂಪಾಯಿ ತಗೋ, ಈ 20 ರೂಪಾಯಿ ಹಾಲು ಹಾಕಿಸ್ಕೋ, ಎಲ್ಲಾರಿಗೂ ಹಂಚಿಬಿಡು.
ಹಾಂ ಹಾಂ ಹಾಂ.
ಅವನ ಅಲ್ಲಲ್ಲಿ ನೀನ ಬಡವದಿ ಮಗನ, ಕುಡಿಯಾಕ ಅವ್ರ ಕಡೆ ಇವ್ರ ಕಡೆ ಇಸ್ಕೋತಿ. ಬ್ಯಾಡ ತಗೋ, ನಾ ಎಲ್ಲ ಹನ್ಸತನ. ಹಾಂ ಹಾಂ ಹ್ಞೂ ಹಾಂ ಹಾಂ
ಏ ಇವತ್ತೊಂದ್ ದಿವ್ಸ ಕುಡಿಯೋದ್ ಬಿಟ್ರೆ ನಾ ಏನ್ ಸಾಯಲು, ನನಗ ಖುಷಿ ಕುಂಡೆ ಹೊಕ್ಕೈತಿ ಈಗ. ಅದಕ್ಕೆ ನೀ 20 ರೂಪಾಯ್ದ ಹಾಲು ಹಂಚ, ನನಗ್ ಫುಲ್ ಇದು ಆಗೈತಿ, ಜೋಶ್ ಬರಾತೈತಿ ಈಗ.
ಹಾಂ
ಹಾ, ನಾ ಅನ್ಕೋತ ಡ್ಯಾಶ್ ಹೊಡಿತೀರಿ, ನೀವು ಹಾಲು ಮಾರ್ ಹೋಗ.
ಹಾಂ ಆಯ್ತು ಆಯ್ತು ಆಯ್ತು.
ಕೆಂಪಿ, ಹಾ ಜೈ RCB ಹೋಗ್ಬಿಡು.
ಒಟ್ರಾಗ ಈ ಸಲ ಕಪ್ ನಮ್ದ. ಹಾಂ
ಕೆಂಪಿ, ಕಲ್ಲಂಗಡಿ ತಿತ್ತೀವೋ ನಾ ತಿನ್ನು, ತಿಂದಿದ್ದೇನ್ ಬಿಡು.
ಬಿಳಿ ಬಿಳಿ ಹಣ್ಣಿ ಮೇಲೆ ಕೆಂಪ ಕೆಂಪ ಟಿಕ್ಕಳಿ, ಆಹಾ ಓಹೋ ನಮ್ಮೂರ ಓಕಳಿ, ಹನುಮಂತೇವ್ರ ಓಕಳಿ, ಬಿಳಿ ಬಿಳಿ ಹಣ್ಣಿ ಮೇಲೆ ಕೆಂಪ ಕೆಂಪ ಟಿಕ್ಕಳಿ, ಆಹಾ ಓಹೋ ಬಿಳಿ ಬಿಳಿ ಹಣ್ಣಿ ಮೇಲೆ ಕೆಂಪು ಕೆಂಪು ಟಿಕ್ಕಳಿ, ಆಹಾ. ಇಲ್ಲ ಕುಂಡ್ರುನು ಅಟ ಪ್ರದೇಶದ ಜಾಗ ಐತಿ. ಉದ್ಯೋಗ ಮಾಡೋರು ನನ್ನ ಮಾತಾಡ್ಸಂಗಿಲ್ಲ, ಯಾಕಂದ್ರೆ ಮಕ್ಳಿಗೆ ಕಾಲು ಹಚ್ಕೊಂಡು ಅವ್ರು ದುಡಿತಿರ್ತಾರೆ. ಯಾರು ರಿಕಾಮಿ ಅದಾರಲ್ಲ ಅವರ ಬಂದು ಮಾತಾಡ್ಸ್ತಾರ. ಏನಪ್ಪ ಎಲ್ಲವ ಯಾವೂರವ ಅಮ್ಕ ತಮ್ಕ ಎಲ್ಲ ಕೇಳ್ತಾರು. ಆಮೇಲೆ ತಮ್ಮ ಕೆಲಸ ಶುರು ಹಚ್ಕೊಳ್ನು. ಹಾ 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 ಇಲ್ಲೆಲ್ಲ ಇರ ಬರೋಬರೈತಿ. ಹೊಸ ಊರಿಗೆ ಬಂದನು ನೋಡೋಣ, ಕೆಲಸ ಮುಗಿಸ್ಕೊಂಡ ಹೋಗುನು.
ಯಾವ ಕೂತಾನಪ್ಪ ಇಲ್ಲಿ? ಯಾರಪ್ಪ ನಮ್ಮ ಊರವ ಅಲ್ಲವ? ಅಣ್ಣಾರ ಯಾರ್ರೀ ನೀವು? ನಮ್ಮ ಊರವ್ರ ಅಲ್ಲ ಕಾಣ್ತತಿ.
I'm Chingam.
ಹಾಂ, ಚಿಂಗಮ್ಮ ಚಿಂಗಮ್ಮ ಅಲ್ಲಿ ಪಟ್ಟೆ ಅಂಗಡಿಯಾಗ ಸಿಗ್ತಾವ್ರಿ. ನಿಮ್ದು ಯಾವ್ರಿ?
ಏಪಾ ನಮ್ಮದು ದೇಶ ಐತಿ ಚಿಂಗಮ್ ಅಂತ ಹೇಳಿ.
ಹಾಂ, ದೇಶ ಐತಿ ಅಲ್ಲ ಅವನ ಹಿಂಗ್ಯಾಂಗ್ರಿ ನಿಮ್ಮ ದೇಶ ಚಿಂಗಮ್ಮ?
ಹಾ, ನಮ್ಮದು ಹೊಸದೈತಿ ಈಗ.
ಹೊಸಾದೈತಿ.
ಹೆಂಗ ನಿತ್ಯಾನಂದ ಸ್ವಾಮಿಗಳು ಕೈಲಾಸಮು ದೇಶ ಮಾಡಿದ್ರಲ್ಲ, ನಮ್ಮ ದೇಶನ್ಯಾಗ ಒಬ್ಬ ಚಿಂಗಮ್ ಸ್ವಾಮೀಜಿ ಅವ್ರು ಅದಾರ.
ಹಾಂ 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 ಹಾಂ
ಅವರು ಹೊಸ ದೇಶ ಮಾಡ್ಯಾರ.
ಅಲ್ಲ ಅವನ ಅದೇ ಎಲ್ಲೈತ್ರಿ?
ಅದು ಚೀನಾ ಕುಂಡಿಗೆ ಹೆಚ್ಚೈತಿ.
ಹಾಂ, ಚೀನಾ ಕುಂಡಿಗೆ ಹಚ್ಚಿ.
ಹಾ,
ಇದು ಗೂಗಲ್ದಾಗ ಸರ್ಚ್ ಮಾಡ್ರಿ ಸಿಗಂಗಿಲ್ರಲ್ಲ.
ಈಗ ಸಿಗಂಗಿಲ್ಲ.
ಹೌದಲ್ಲ?
ಹಾ,
ಹಾಂ ಹಾಂ, ಮತ್ತೆ ಇಲ್ಲಿ ಯಾಕೆ ಬಂದಿರಿ ನೀವು?
ನಮಗೇನಿಲ್ಲ, ನಮಗೊಬ್ಬ ಟ್ಯಾಲೆಂಟ್, ಅತಿ ಬುದ್ಧಿವಂತ, ಒಂದ್ ಸ್ವಲ್ಪ ದಡ್ಡಿದ್ರು ನಡಿತೈತಿ.
ಹಾಂ ಹಾಂ ಹ್ಞೂ ಹಾಂ.
ನಮಗೇನಂದ್ರ ರಿಕಾಮ್ ಇದ್ದ ಮನುಷ್ಯ ಬೇಕಾಗೈತಿ.
ಏ ನೀವು ಕಾಳಜಿ ಮಾಡಕ್ಕೆ ಹೋಗ್ಬೇಡ್ರಿ, ಈ ಊರಾಗ ಒಬ್ಬ ಅದಾನ.
ಹಾ, ಅದಾನ್ರ ಹೋಗಿ ಕರ್ಕೊಂಬರೋಗ್ರಿ.
ಹಾಂ, ಏ ಕರ್ಕೊಂಬರೋದು ಯಾಕ್ರಿ, ಇಲ್ಲೇ ಅದಾನ ನೋಡ್ರಿ.
ಹಾ,
ನಾನಾ ರಿಕಾಮಿ ಅದನು, ಟ್ಯಾಲೆಂಟ್ ಅದನು, ನಾನು ಅಭಿನಯ್ ಚಕ್ರವರ್ತಿ ಅದನ್ರಿ.
ಫುಲ್ ಟ್ಯಾಲೆಂಟ್ ಅದ್ರ ಹಂಗ ನಮ್ಮ ಕೆಲಸ ಆತು.
ಹಾಂ ಹಾಂ ಹಾಂ, ಏನಾಗ್ಬೇಕಾಗಿತ್ತು ರೀ?
ಏನಿಲ್ರಿ, ನಮ್ಗೊಂದು ಕೆಲಸ ಸ್ವಲ್ಪ ತಪ್ಪೈತ್ರಿ.
ಹಾಂ ಹಾಂ, ಏನು ತಪ್ಪೈತ್ರಿ?
ಏನಿಲ್ರಿ, ನನಗೊಂದು ಮೂಲಾದಿ ಆಗೈತ್ರಿ, ಮೂಲಾದಿ.
ಹಾಂ ಹ್ಞೂ, ಏ ಮುಲಾದಿ ಗಿಲಾದಿ ನಾ ತೆಗಿಯಂಗಿಲ್ಲ ರೀ, ನೀವು ಬೇರೆ ಕಡೆ ಹೋಗ್ಬೇಕಾಕತಿ.
ಏ ತಮ್ಮ, ನಾ ನಿನ್ನ ಮೂಲಾದಿ ಕಟ್ಟ ಮಾಡತ್ ಹೇಳಿಲ್ಲ, ಮುಂದೆ ಕೇಳ.
ಹಾಂ ಹಾಂ, ಹೇಳ.
ಮೂಲಾದಿ ಆಗೈತಿ, ಖಾರ ತಿನ್ನ ನಾವು ಕುಂಡಿ ಉರಿಯಾಕತೈತಿ.
ಹಾಂ ಹಾಂ, ಹೌದ್ರಿ, ಮತ್ತೆ ಉರಿತೈತಿ.
ಹಾ, ಅದಕ್ಕೆ ಡಾಕ್ಟ್ರ ಹಾಲ, ಮೊಸರ, ತುಪ್ಪ ಇಂಥದ್ದು ತಿನ್ನಂದಾನ್ರಿ.
ಹಾಂ ಹಾಂ ಹ್ಞೂ ಹಾಂ ಹಾಂ, ಹೌದು ಹೌದ್ರಿ.
ಅವಾಗ ಊರಿದಿಲ್ರಿ ಅವಾಗ.
ಅಂತಂದ್ರೆ ಹೌದು, ತಂಪಾಕತ್ರಿ ಅವಾಗ.
ಹ್ಞೂ ರೀ, ನಮ್ಮ ದೇಶನ್ಯಾಗ ಒಂದು ಪ್ಯಾಕೆಟ್ ಹಾಲಿಗೆ 1000 ರೂಪಾಯಿ ಐತ್ರಿ.
ಹಾಂ ಹಾಂ ಹಾಂ, ಅವನವನ 1000 ರೂಪಾಯಿ ನಮ್ಮಲ್ಲಿ ಏನು ರೀ 60-70 ರೂಪಾಯಿಗೆ ಲೀಟ್ರ್ ಸಿಗ್ತೈತಿ.
ಹ್ಞೂ ರೀ, ಹ್ಞೂ ರೀ, ಅದಕ್ಕೆ ಇಲ್ಲಿ ಬಂದೀವ್ರಿ.
ಹಾಂ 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 ಹಾಂ, ಹಾಲು ಬೇಕಾಗವು.
ಅದಕ್ಕೆ ರೀ ನಾವು ಪ್ಯಾಕೆಟ್ ಹಾಲ ತಗೊಂಡ ಪುರೋಡ್ಸೋಲ್ಲಾಗೈತ್ರಿ.
ಹಾಂ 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 ಹಾಂ
ಅದಕ್ಕೆ ನಮಗೊಂದು ಚಲೋ ತಳೀದಿ ಎಮ್ಮೆ ಬೇಕಾಗೈತಿ.
ಹಾಂ, ಎಮ್ಮೆ ಬೇಕ್ರಿ?
ಹ್ಞೂ ರೀ,
ಬಿಜಾಪುರ ಸಂತೆ ಹೋಯ್ತಿದ್ದೆ ಅಲ್ಲಿ ಮಾರ್ಲಿಲ್ಲ, ಹುಬ್ಳಿ ಸಂತೆ ಹೋಯ್ತಿದ್ದೆ ಅಲ್ಲಿ ಮಾರ್ಲಿಲ್ಲ.
ಹಾಂ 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 ಹಾಂ
ಈಗ ನಾಳೆ ಗುರುವಾರ ಜಮಖಂಡಿ ಸಂತೆ ಐತಿ, ಅಲ್ಲಿ ಒಯ್ದು ನಮ್ಮ ಕೆಂಪಿನ ಮಾರಿ ಬಿಡ್ತೀನಿ.
ಹಾಂ ಐತಿ ಐತಿ ರೀ, ಎಮ್ಮೆ ಐತಿ.
ಐತ್ರಿ?
ಹಾಂ, ನಿಮ್ಗೆ ನಾ ವ್ಯವಸ್ಥೆ ಮಾಡಿ ಕೊಡ್ತೇನೆ ರೀ.
ಹ್ಞೂ ರೀ.
ಆದ್ರೆ ನನಗೆ ಕಮಿಷನ್ ಎಟ್ಟು ಕೊಡ್ತೀರಿ?
1 ಲಕ್ಷ.
ಹಾಂ, 1 ಲಕ್ಷ.
ವಾದೇನೋ ಮರ ಇವ. ಏ ಮರ, 1 ಲಕ್ಷ ಕೊಡಂಗಿಲ್ಲ, 50 ರೂಪಾಯಿ ಕೊಡ್ತೀವಿ.
ಏ ಹಂಗೆ ಮಾಡಬೇಡ್ರಿ, ನನಗೆ 1 ಲಕ್ಷ ಕೊಡ್ರಿ. ಎಂದೂ ಜೀವನದಾಗ ನಾ 1 ಲಕ್ಷ ರೂಪಾಯಿ ನೋಡಿಲ್ಲ. ಕಣ್ಣಿಗೆ ಕಳಮಶಿ ಬಂದು ಬಿದ್ನಿ. ನನಗೆ 1 ಲಕ್ಷ ರೂಪಾಯಿ ಕೊಡ್ತೀರಲ್ಲ ನೀವು?
ಹಾ, 1 ಲಕ್ಷ ಕೊಡ್ತಾನ.
ಎಮ್ಮೆ ಎಟ್ರ ಆಗ್ಬೇಕ್ರಿ?
ನಮಗ್ 9ರಾಗಿದ್ರು ನಡಿತೈತಿ, ಡಿಲಿವರ್ ಆದ್ರೂ ನಡಿತೈತಿ.
ಹಾಂ, ಏ ಹಂಗಲ್ರಿ, ಕ್ಯಾಶ್ ಕ್ಯಾಶ್ ಎಟ್ಟು ಕೊಡ್ತೀರಿ?
ಓ ರೇಟ್ ರೇಟ್.
ಹಾಂ ಹಾಂ
ನಾನು ಇಲ್ಲೇ ಬೀಗರೂರಿಂದ ಬಂದನ.
ಹಾಂ ಹಾಂ,
ಒಟ್ಟ 3 ಲಕ್ಷ ತಂದನ. 1 ಲಕ್ಷ ನಿನ್ನ ಕಮಿಷನ್, ಇನ್ನು 1 ಅಥವಾ 2 ಲಕ್ಷನ ಕುಂಡಿಸ್ ಕೊಟ್ಟು ಬಿಡ, ತಗೊಂಡ ಹೋಗೇ ಬಿಡ್ತು.
ಹೌದು. ಹಾಂ, ಹಂಗ್ರಿ?
ಹಾಂ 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 ಹಾಂ
ಒಟ್ಟ ಕಾಳಜಿ ಮಾಡಕ್ಕೆ ಹೋಗ್ಬೇಡ್ರಿ. ನಮ್ಮ ದೋಸ್ತ ಅದಾನ, ಅವ್ನ ಕಡೆ ಒಂದು ಭಾರಿ ತಳಿ ಐತಿ, ಆ ಎಮ್ಮಿ ತಂದು ಕೊಡ್ತೇನೆ ರೀ ಅವಂಗ. ನೀವು ನಾ ವ್ಯವಸ್ಥೆ ಮಾಡ್ತೇನೆ ನೋಡ್ರಿ ಅದ್ರದ್ದು.
ಹಾಂ ಇಡಿ ಇಲ್ಲೇ ರೊಕ್ಕ ತಗೋ.
ಹಾಂ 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 ಹಾಂ
1 ಲೀಟ್ರ್ ಹಾಲು ತಗೊಂಬ, ಹೊಟ್ಟೆ ಹಸದೈತಿ.
ಹಾಂ
ಹಾಂ, ಮತ್ತು ಖಾರ ಅದು ತಿಂದ್ರೆ ಉರಿತೈತಿ.
ಹಾಂ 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 ಹಾಂ, 500 ರೂಪಾಯಿ.
1 ಲೀಟ್ರ್ ಹಾಲು ತಗೋ, ಉಳ್ಕದ ನೀವು ಅಲ್ಲೇ ಚೇನಿ ಮಾಡಿ. ಹಾಂ ಹಾಂ
ಹಾಂ, ಭಾರಿ ಬಕ್ರಾ ಸಿಕ್ಕತಿ. ಈ ಬಕ್ರಾ ಬಿಟ್ನಂದ್ರ ನಾ ಕೆಟ್ಟ ಬಿಡ್ತಾನ. ಸಾಹೇಬ್ರ, ನೀವು ಒಂದು ಕೆಲಸ ಮಾಡ್ಬೇಕ್ರಿ.
ಹಾಂ ಏ ಹೇಳ್ರಲ್ಲ.
ಇಲ್ಲಿ ಭಾಳ ಚಕ್ರ ಮಂದಿ ಬರ್ತಾರ್ರಿ.
ಹಾಂ,
ಮೊನ್ನೆ ಒಬ್ಬ ಏನು ಮಾಡ್ಯಾನ ಗೊತ್ತೈತೇನ್ರಿ?
ಏನು ಮಾಡ್ಯಾನ್ರಿ?
ಅವ ಏನು ಮಾಡ್ಯಾನ್ರಿ, ಒಂದು ಗೊಡ್ಡ ಆಡ ತಂದನ್ರಿ.
ಹ್ಞೂ ರೀ.
ಇದು 5 ಲೀಟ್ರ್ ಹಿಂಡ್ತೈತಿ, 6 ಲೀಟ್ರ್ ಹಿಂಡ್ತೈತಿ ತಂದು ಮಾರ್ಲಾಕತ್ತಿದ್ರಿ.
ಹ್ಞೂ
ಅಂಥವ್ರು ಯಾವಾರ ಬಂದು ಕೇಸಿಂದ ನಿಮ್ಗೆ ಗೊಡ್ಡ ಎಮ್ಮೆ ಮಾರಿದಂದ್ರ ನೀವು ಹಾಲು ಬದ್ಲಿ ತಿನ್ನೋದಾಕತ್ರಿ.
ಹಾಂ, ಅದ್ನ್ಯಾಕೆ ಮತ್ತೆ ಕಾಯ್ತೇವಪ್ಪ?
ಹಾಂ,
ಏನ್ ತಿನ್ಬೇಕಾಕೈತೆ ಅಂತ ಹೇಳಿ ಬಿಡ್ಲ, ಮತ್ತೆ ಕಾಯ್ತಿ ನನ್ನ ಮ್ಯಾಲ.
ಹಾಂ, ಹೇಳಕ್ಕೆ ಬರಂಗಿಲ್ಲ ರೀ, ಅದು ತಪ್ಪಾಕತಿ. ಆಯ್ತಳ್ರಿ. ಈಗ ನೀವು ಅದು ಎಮ್ಮೆ ಹೆಂಗೆ ಒಯ್ಯವ್ರಿ ನೀವು?
ಇಲ್ಲಿಂದ ಟಾಟಾ ಏಸಿ ಒಳಗೆ ಹೆಲಿಪ್ಯಾಡ್ ತನ ಹೋಯ್ತು. ಆ ಕಡೆಯಿಂದ ಮುಂದೆ ನಾವು ಹೆಲಿಕಾಪ್ಟರ್ ಒಳಗೆ ಹೋಯ್ತು.
ಏ ಅದು ಹೇಲು ಪ್ಯಾಡ ಅಲ್ರಿ, ಹೆಲಿ ಪ್ಯಾಡ.
ಹಾಂ, ಓ grammar mistake, sorry sorry sorry.
ಹಾಂ ಹಾಂ, ಆಯ್ತಳ್ರಿ. ಒಟ್ಟ ನೀವು ಇಲ್ಲೇ ಕೂತು ಬಿಡ್ರಿ.
ಹಾಂ ಹಾಂ.
ಹಾಂ, ಅಕಸ್ಮಾತ್ ನಾ ಬರ್ಲಿಕ್ಕಂದ್ರ?
ಏ ತಮ್ಮ, ನೀನು ಮೋಸ ಮಾಡೋರ್ಗತೆ ಕಾಣಂಗಿಲ್ಲ.
ಹಾಂ
ನೀನು ಬೇಕಾದಂಗ ಹೋಗಿ ಬಾ.
ಹಾಂ ಹಾಂ,
ನೀವು ಹೊಳ್ಳಿ ಬರೋ ಮಟ ನಾ ಈ ಜಾಗ ಬಿಟ್ಟು ಕದಲಂಗಿಲ್ಲ.
ನನಗೂ ಹಂಗೆ ಅನ್ಸತ್ತದ್ರಿ. ನಿಮ್ಮ ಮೋತಿ ನೋಡಲ್ಲಿ ಮೋಸ ಮಾಡೋರ್ಗತೆ ಅನ್ಸಂಗಿಲ್ಲ ನೀವು.
ನನಗೂ ಅನ್ಸಂಗಿಲ್ಲ, ಹೋಯ್ ಬಾಯಪ್ಪ.
ಹಾಂ, ಆಯ್ತಳ್ರಿ, ನೀವು ಇಲ್ಲೇ ಕುಂಡ್ರಿ.
ಹಾಂ ಹಾಂ
ಅವ್ನು ಎಮ್ಮೆ ಏನು ಕೊಡವದನ್ರಲ್ಲ, ಅವಂಗೆಲ್ಲ ಪಕ್ಕಾ ಕೇಳ್ಕೊಂಡು ಡೀಟೇಲ್ಸ್ ಕೇಳ್ಕೊಂಡು ನಿಮ್ಮ ಮತ್ತಾಗ ಮಾತು ಬರ್ತಾನ.
ಹಾಂ, ಆಯ್ತು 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 ಆಯ್ತು, ಹೋಯ್ ಬಾ ಹೋಯ್ ಬಾ, ಆರಾಮ್ ಹೋಗಿ ಬಾ.
ಹಾಂ ಹಾಂ. ಆ ಎಂಥ ಖುಷಿ, ಎಂಥ ಖುಷಿ! ಇವತ್ತು ಬೆಳಗ್ಗೆ ಬೆಳಗ್ಗೆ ಯಾರ ಮಕ ನೋಡಿನಿಪ್ಪ. ಹಾಂ, ಬರೇ ನಡಬರ್ಕಾಗಿದ್ಕ ಕಮಿಷನ್ 1 ಲಕ್ಷ ರೂಪಾಯಿ. ಆ ಗಿಡ್ಯಾನ ತಕ್ಕ ಹೋಗ್ಕೊನು, ಅವಂಗೆ ಹೇಳ್ತಾನ, ಲೇ ಮಗಣ, ನಿನ್ನ ಎಮ್ಮಿ 2 ಲಕ್ಷಕ್ಕೆ ಮಾರಿಸ್ತನು, ನನಗೆ ಎಷ್ಟು ಕಮಿಷನ್ ಕೊಡ್ತೀಯ ತಂದ. ಅವಾಗ ಅವನ ಕಡೆನೂ ಇಸ್ಕೊತನು, ಇವನ ಕಡೆನೂ ಇಸ್ಕೊತನು. ಈಗ ಫುಲ್ ಮಜಾ ಮಾಡ್ತನು.
ಯಾವಾರಂತ್ರು ಕೂತಂಗ ಆತ, ಪಾಪ ಒಳ್ಳೆ ಮನುಷ್ಯ ಸಿಕ್ಕಾನ. ಇನ್ನ ಎಮ್ಮಿ ಒಯ್ದಂತ್ರು ಗ್ಯಾರಂಟಿ ಆದಂಗ ಆತ. ಇನ್ನ ನಮ್ಮ ಮಳ್ಯಾಗಟ್ಟು ಫೋನ್ ಹಚ್ಚಿ ಅವ್ನು 3 ಲಕ್ಷ ತರಿಸ್ಬೇಕೇನು.
ಫೋನ್ ಬತ್ತ.
ಅಸಂಗ್ ಬಸಂಗ್ ಬಿಸಂಗ್ ಬಸಂಗ.
ಏ ಯಾವಲೇ ಮಂಗ್ಯಾನ ಮಗನ, ತಿಳಿಯುವಂಗ ಮಾತಾಡ.
ಏ ತಮ್ಮ, ನಾನ್ ನಿನ್ನ ಮಾವು.
ಏ ಮಾವ, ಮತ್ತೆ ಚಂದಂಗೆ ಮಾತಾಡಲ್ಲ, ಹಂಗ್ಯಾಕೆ ಅದು ಟಾಶು ಪುಶು ಕಾಶು ಪುಶು ಅಂತೇಳಿ.
ಇರ್ಲಿ, ಈಗ ಅವು ಟ್ರಂಕ್ನಾಗ ಜಂಗ್ ಹತ್ತಿ ಟ್ರಂಕ್ನಾಗ 3 ಲಕ್ಷದವು ತಗೊಂಡ್ ಬಂದ್ಬಿಡು.
ಆಯ್ತು, ತೊಗೊಂಬರ್ತೀನಿ. ಮತ್ತೇನು ಯಾವಾರ ಕೂತೈತಿ ಇನ್ನೂ ಇಲ್ಲ?
ಏ ಕುತ್ತಂಗ ಆಗೈತಿ, ತಗೊಂಡ್ ಬಂದ್ಬಿಡು.
ಹಾಂ.
ಹಂಗ ಟಮ್ ಟಮ್ದವಂಗ ಫೋನ್ ಹಚ್ಕೊಂಡ್ ತಗೊಂಡ್ ಕರ್ಸ್ಕೊಂಡ್ ಬಂದ್ಬಿಡು.
ಏ ಮಾವ, ನೀ ಏನೋಪ್ಪ ಮೂಲ್ಯಾದ ಆಪ್ರೇಷನ್ ಮಾಡ್ಸ್ಕೊಂಡ್ಬಿಡು, ಎಮ್ ಯಾಕೆ ಬೇಕು?
ಏ ಹಾಲು ಉಣ್ಬೇಕಪ್ಪ, ಹಾಲು ಉಂಡ್ರ ಅటు ಉರಿಯಂಗಿಲ್ಲ.
ಈಗ ಆಯ್ತು, ಬಂದು ನೋಡಿ, ಈಗ ಲೊಕೇಶನ್ ಕಳ್ಸ ಪಾಟ್ನ.
ಹಾ ಆಯ್ತು, ಲೊಕೇಶನ್ ಕಳಿಸ್ತೀನಿ ನೋಡಿ, ಬಂದ್ಬಿಡು.
ಆಯ್ತಾಳ. ಆ ಟ್ರಂಕ್ನ್ಯಾಗ 3 ಲಕ್ಷ ಇಟ್ಟಾನ. ಓ, ನಮ್ಮ ಮಾವ ಅಗರಿಲ್ಲ ಮತ್ತೆ. ಇರಲಿ ಪಾಪ, ಎಮ್ಮೆ ತೊಳತಾನ, ಹೋಗಿ ಕೊಟ್ಟು ಬರೋನು. ನನಗೆ ಅದೇ ಗೊತ್ತಾಗಿತ್ತಂದ್ರೆ ಇಷ್ಟೊತ್ತಾಗಲೇ ಖಾಲಿ ಮಾಡಿಬಿಡ್ತಿದ್ನಿ.
ಕೆಲಸ ಮಾಡಿ ಮಾಡಿ ಮೈ ಬಿಗಿಲಾತೈತಿ, ಏನು ಮಾಡೋದು ತಲೆರಿ ಹೊಡಿಲಾತೈತಿ. ಸಕ್ರೆ ಡಬ್ಬ ಕೈಯಾಡ್ಸ್ಬೇಕಂದ್ರ ನಮ್ಮ ಅವ್ರು ರೊಕ್ಕ ತೊಗೊಂಡು ಊರಿಗೆ ಹೋಗ್ಯಾಳ. ನಮ್ಮ ಅಪ್ಪನ ಕಡೆ ಇಸ್ಕೋಬೇಕಂದ್ರ ಮಗ ಅವ ಸಾಯಿ ವಯಸ್ಸಿನಾಗ ಲಗ್ನ ಆಗಿ ಹಳ್ಳಿ ತನಕ ಹೋಗ್ಯಾನ. ಏನು ಮಾಡಲಿ, ತಲೆ ಸಟ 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 ಹೊಡಿಯಾತೈತಿ. ಪಟಾಪಟ ಕೆಲಸ ಮುಗಿಸ್ಕಿಂದ್ರ ಆ ಕಡೆ ಹೋದತಿಗೋ ಯಾರು ನೈಟಿ ಕುಡಿಸ್ತಾರ, ಕುಡಿಸಿದ್ರ ವ್ಯವಸ್ಥೆ ಮಾಡ್ಕೊಂಡ್ಬಿಡ್ತೀನಿ ಅತ್ತ.
ಏ ಗುಂಡ್ಯಾ, ನಿಂದ್ರು ಮಗಣ, ಒಂದು ಹೊಸ ಆಫರ್ ತೊಗೊಂಬಂದನು, ಭಾಳ ಖುಷಿ ಆಗತೈತಿ.
ಹೊಸ ಆಫರ್?
ಹಾ.
ಮಂಗ್ಯಾನ ಮಗನ, ನೀ ಬರೀ ಹಳ್ಳ ಹಚ್ಚಿ ಆಫರ್ ತರ್ತಿ, ಎಲ್ಲಿ ಆಫರ್ ಹೋಗು.
ಏ ಹಂಗ ಅನ್ಬ್ಯಾಡೋ ಮಗಣ, ನೀ ನಾಳೆ ಜಮಖಂಡಿ ಸಂತೆಗೆ ಎಮ್ಮಿ ಮಾರಾಕ ಹೊಂಟಿದ್ಲ್ಯಾ?
ಹಾಂ ಹೌದು.
ಹೋಗಾಕ ಹೋಗಬೇಡೋ, ಇಲ್ಲೇ ಒಂದು ಆಫರ್ ತೊಗೊಂಬಂದ ನಿನಗ.
ಯಾಕೋ ಆಫರ್ ತಗೊಂಡ್ ಬಂದಿ?
ಹಾ.
ಏನ್ ಆಫರ್ ಬಾಯಿ ಬಿಟ್ಟು ಹೇಳೋಲ್ಲ, ನನಗೆ ತಿಳಿಯಲಾಗೈತಿ.
ಏ ಇಲ್ಲೇ ಒಬ್ಬ ಎಮ್ಮಿ ತಗೊಳಕ್ ಬಂದಾನು.
ಏ ನಾ ಊರಂತದ್ರ ಕುಡಿದ್ರು ಬಿದ್ದು ಬೇಡ್ತಾರ,
ಏ ಇವ್ ಬಿದ್ದು ಬೇಡಂಗಿಲ್ಲ, ಪೂರ ಹಿಂಗೆ ಶಟದ ಬೇಡಾಕತ್ತಾನು.
ಶಟದ್ ಬೇಡ್ತಾನ ಅಂದ ಬಳಕ ಅವ ಇಲ್ಲಿ ಅವ ಬೇಲೂರ್ದವ.
ಹಾ. ಏ ಅವ ಚಿಂಗಮ್ ದೇಶದಿಂದ ಬಂದಾನ.
ಚಿಂಗಮ್ ದೇಶ ಇದು ಯಾವ್ದು ಹೆಸರು ಕೇಳಿಲ್ಲ ನಾ, ಎಲ್ಲಿ ಬರ್ತೈತಿ ಇದು?
ಹಾ. ಏ ಇದು ಚೀನಾ ಮುಕ್ಳಿ ಎತ್ತಕ್ ಬರ್ತೈತತ್ತು.
ಚೀನಾ ಮುಕ್ಳಿ ಐತೆ ಬರ್ತೈತತ್ತ.
ಹಾ.
ಇದು ಗೂಗಲ್ನ ಸಿಗ್ತೈತನ?
ಗೂಗಲ್ದಾಗ ಸಿಗಂಗಿಲ್ಲ ಏನೋ, ಅವರು ಗೂಗಲ್ಗದ ಅವ್ರಿಗೆ ಹೋಗಿ ಭೇಟಾಗಿಲ್ಲತ್ತ, ಇನ್ನು ಮ್ಯಾಗ ಸೇರಿಸ್ತಾರ ಅಲ್ಲಿ.
ಹಾ ಸೇರಿಸ್ತಾರ.
ಹಾ.
ಆದ್ರೂ ಮಗನ ನಿನ್ ಮ್ಯಾಲ ನನ್ನ ಸಂಶಯನೇ ನನಗ.
ಏ ಹಂಗೆ ಸಂಶಯ ಪಡಬೇಡ ಓ ಮಗಣ. ಈಗ ನೀ ಎಮ್ಮಿ ಎಟ್ಟಕ್ ಮಾರವ?
ಏನೋ ಒಂದು 50 ಬಂದು ಬಿಡ್ಬೇಕು ಪ್ಲಾನಿಂಗ್ ಮಾಡಿ ನೋಣ, ಆದ್ರೂ ನಿನ್ ಕಡೆ ನೀಗಲ್ ಇದು ಕೆಲಸ.
ಏ 50 ಮಗಣ, 1 ಲಕ್ಷ ರೂಪಾಯಿ ಇಸದು ಕೊಡ್ತಾನ.
ಹಾಂ ಇದೇ ಹೇಳ್ಬೇಡು, ಇದೇ ನಿನ್ನ ಬಂಡಲ್ ಮಾತು ನಂಬುದಿಲ್ಲ ಮಗನ.
ಹಾ.
50,000ಕ್ಕೆ ತೊಗೊಂಡು ಯಾರು ಬರ್ಲಾಗ್ಯಾರಲ್ಲಿ 1 ಲಕ್ಷ ಕೊಡ್ತಾನ ಅಂತ ನಾನು ನಂಬುದಿಲ್ಲೋ.
ಏ ನಂಬು ಓ ಮಗಣ, 2 ಲಕ್ಷ.
ಏ ನಂಬಲೋ. 2 ಲಕ್ಷ ಮತ್ತೆ ಕೊಡ್ಲಾತ್ತೆ ಮಗನ ನನ್ನ ಗುಳಿಗಿ.
ಹಾ. ಹ್ಞೂ.
ನಂಬುದಿಲ್ಲೋ ನೀನು, ಬರೀ ಗೊಳ್ಳ ಮಾತು ಬರ್ತಾವ ನೀನು. ನಾನು ನಂಬುದಿಲ್ಲ ನಂಬುದಿಲ್ಲ ನಂಬುದಿಲ್ಲ.
ಏ ಕರೇನು, 2 ಲಕ್ಷ ರೂಪಾಯಿಗೆ ಅವ್ನು ತೊಗೊಂಡು ಹೋಗ್ಕಾನೆ ಎಮ್ಮಿ.
ಆ 2 ಲಕ್ಷ ರೂಪಾಯಿ ತೊಗೊಂಡೋಕನ?
ಹ್ಞೂ ಹ್ಞೂ.
ಏ ಮಗನ, ಅವ ಜರ್ಕತ್ 2 ಲಕ್ಷ ರೂಪಾಯಿ ತೊಗೊಂಡತ್ತಕೋ, 1 ಲಕ್ಷ ರೂಪಾಯಿ ನಿನ್ನ ಕಮಿಷನ್ ಕೊಡ್ತೀನ.
ಹಾಂ ಹಾಂ. ಕಮಿಷನ್?
ನೋಡ್ರಿ, ಹಣ ಅಂದ್ರೆ ಹೆಣ ಸುಖಿ ಬಾಯಿ ತಿರ್ತಾವ, ಇವ ಹಣ ಅಂದ್ರೆ ಹೆಣ ಹಾಕನ. ಏ ಸತ್ತಿ ಅದೀವೋ ನೀ ಸಾಯೋಕ್ಕಿಂತ ಮೊದಲು ಆ ಪಾರ್ಟಿ ತಂದು ಬಿಡ್ಸು, 2 ಲಕ್ಷ ರೂಪಾಯಿ ನಾ ಮಾರ್ತೀನಿ ಎಮ್ಮಿ.
ಏ ಮಗಣ, ನಾ ಹಂಗ ಸಾಯಂಗಿಲ್ಲೋ, ಇದ್ರ ಕಮಿಷನ್ ತಗೊಂಡ ಹೋಗವನ.
ಹಾ ಹಾ ಹಂಗ ಹಾ ಮಾರ್ತೀನು.
ನೀ ಮಾರ್ತಿಲ್ಲೋ? ಹಾಂ ಕೊಡ್ತಿಲ್ಲ?
ಹಾ ಹಾ ನೀ ಮಾರ್ಸೋ ಕರೆ ಐತಿಲ್ಲ.
ಏ ಕರೆ ಐತೋ, ಅವ ಹೇಳ್ಯಾನು ಒಟ್ಟ ಒಂದು ಪಾರ್ಟಿದಿ ಹಿಡ್ಕೊಂಬ, ನಾ ಎಷ್ಟು ಹೇಳ್ತಿ ಅಷ್ಟು ರೊಕ್ಕ ಕೊಡ್ತೀನಿ ಅಂದಾನ.
ಹಾ
ಅದಕ್ಕೆ ಅವ 3 ಲಕ್ಷ ತಂದಾನ.
ಆದ್ರೂ
ಏನ ಅದಕ್ಕೆ ನಾನು ಕಮಿಷನ್ನು ಕೊಡ್ತಾನ ಅಂತ ಹೇಳ್ಯಾನ. ನೀವು 1 ಲಕ್ಷ ರೂಪಾಯಿ ಕೊಟ್ಟೆ ಅಂದ್ರೆ ಮತ್ತೆ ನಾ ಕರ್ಕೊಂಬರವ.
ಆದ್ರೂ ಮಗನ ನಿನ್ನ ಮ್ಯಾಲ ನನ್ನ ಭಾಳ ಸಂಶಯ. ಹಿಂಗೆ ಹೇಳಿ ಹೇಳಿ 4 ಸ್ಕಿಟ್ ಫೇಲ್ ಮಾಡ್ರಿ ನಾನು.
ಯಾಕೋ? ಏ
ಜೇರ್ ಕರ್ತಿ ಈ ಸ್ಕಿಟ್ ಫೇಲ್ ಆತಿತ್ಕೋ, ಈ ಕಸಬಾರಿ ಹರಿಯಂಗ್ ಬಿಡ್ತೀನಿ ಮಗನ ನೀನು.
ಹ್ಞೂ ಏ ಮಗಣ, ಚಲೋ ಇದ್ದಿದ್ನೆಲ್ಲ ಕಸ ಹುಡ್ಕೋತ ಮಗಣ ನನಗ ನಾಟಕ ಹಸ್ತಿ.
ಹ್ಞೂ ಯಾ ಇರ್ಲ.
ಏ ನಿನ್ಗೆ ಒಟ್ಟರಾಗ ನಾ 1 ಲಕ್ಷ ರೂಪಾಯಿ ಇಷ್ಟು ಕೊಡ್ತಾನ, ಅವ 3 ಲಕ್ಷ ಕೊಡ್ತಾನ.
ಹಾ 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 ಏ ಅಕಸ್ಮಾತ್ ನೀ ಕೆಲಸ ಬಗೆಹರಿಸತ್ಕೋ, ನಮ್ಮ ಮನ್ಯಾಗ ನಾಯಿ ಇದೈತಿ, ಆ ನಾಯಿ ಹಾಲು ನಿನಗೆ ಕುಡಿಸ್ತೀನೋ.
2 ಲಕ್ಷ ನಂಗೆ, 1 ಲಕ್ಷ ನಿನಗ. ಹಾಂ ಹಾಂ ಏ ನಾಯಿ ಹಾಲು ಯಾಕೋ ಮಗಣ?
ಹಾ ಎಮ್ಮೆ ಹಾಲು ಕುಡಿಸ್ತೀನೋ.
ಹಾಂ ಹಾಂ
ಆಯ್ತಳ, ನೀ ಪಟಾಪಟ ಹೋಗಿ ಪಾರ್ಟಿ ತೊಗೊಂಡು ಬಾ, ನಾ ಪಟಾಪಟ ಇಲ್ಲಿ ಕಸಬಾರಿ ತೊಗೊಂಡು ಸಜ್ಜಾಗಿರ್ತೀನಿ.
ಹಾಂ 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 ಆಯ್ತು.
ಹೊಡ್ಯಾಕಲ್ಲ ಕಸ ಹೊಡ್ಯಾಕ ಪಟಕ್ ನೀ ಹೋಗ್ನಿ.
ಹಾಂ ಹಾಂ ಪಟ್ನ ನೀ ರೆಡಿ ಹಾಕೊಂಡ್ರ.
ಅಯ್ಯ ಆಯ್ತು, ಎಮ್ಮಿ ಮೈ ತೊಳಿತೀನಿ, ವಾಟಿಗೆ ಶಾಂಪೂ ಹಚ್ಚಿ ತೊಳಸಿಂದ್ರ ನಾನು ಶಾಂಪೂ ಹಚ್ಚಿ ಜಳಕ ಮಾಡ್ತೀನಿ.
ಹಾಂ ಏನು? ಹಾಂ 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 ಹ್ಞೂ ಬರೀ ಇದಾತು ಮಗಣ, ಮುಗಿಸ್ಕೋ ಕೆಲಸ.
ಯಾಕಂದ್ರ ಹೊಲಸು ಹೊಲಸು ನಾರ್ಲತ್ತದ ಮೈ ಎಲ್ಲ.
ನಾ ಪಟ್ನ ಹೋಗ್ಕೊಂಡು ಕರ್ಕೊಂಬರ್ತಾನ.
ಏ ನೀವು ಒಂದು ಕ್ಷಣ ಲೇಟ್ ಮಾಡುವ, ಪಟಾಪಟ ಓಡ್ ಹೋಗ್ನಿ ಹೋಗ.
ಹಾಂ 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 ಹಾಂ
ಎಂಥ ಪಾರ್ಟಿ ಇರ್ಬೇಕದು. ಏನಾದ್ರೆ ಏನತ್ತ, ನನಗೆ 1 ಲಕ್ಷ ರೂಪಾಯಿ ಬಂದ್ರೆ ಸಾಕು, ಡೀಲ್ ಕುಲ್ಲ ಹರಿಸಿ ಬಿಡ್ತೀನತ್ತ.
ಏ ಮಾವ, ನಿಂಗೆ ದೇಶ ದೇಶ ಸುತ್ತ ಹಾಕೋತವಾದ್ರ ನೀ ಏನ್ ಯಾವಾಗ ಅಡ್ಯಾವ, ನನಗೆ ಯಾವಾಗ ಕೊಡವ, ನಾ ಯಾವಾಗ ಮಕ್ಕಳ ಮಾಡ್ಕೋಬೇಕ?
ಹ್ಮ್ ಮೊದಲ ಈ ಮೂಲಾದಿದೊಂದ ಇದು ಹೋಗ್ಲೆ, ಮೂಲಾದಿ ಹೋದ್ಮೇಲತ್ತ ಮಕ್ಕಳದೆಲ್ಲ ವಿಚಾರ ಮಾಡು, ಆಮೇಲೆ ಲಗ್ನ ಆಗಾಕತ್ತ.
ಹಾಂ
ಮೊದಲ್ ಇದಾರ ಹೋಗ್ಲಿ, ಹಾಲು ಕುಡಿಯೋಣ ಜರ ಕಡಿಮೆ ಆಕತಿ ಅದಕ್ಕ.
ಮಾವ ಕಟ್ ಮಾಡಿಬಿಡ್ಲೇನು ಮುಲಾದಿ?
ಏ ಬೇಡ, ನೋವು ಭಾಳ ಆಕತಿ, ಬೇಡ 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 ಬೇಡ.
ಹ್ಞೂ ಆಕತಿ. ಏ ಮತ್ತು ನೀ ಹಾಲ ಎಮ್ಮಿ ಅನ್ನಕತ್ತಿ, ಅವ ಎಲ್ಲಿ ಅದಾನು ಇನ್ನೂ ಬರವಲ್ಲ, ನಾ ಬಂದು ಅರ್ಧ ತಾಸು ಆತ.
ಏ ಬರ್ತಾನ, ಚಿಂತೆ ಮಾಡ್ಬೇಡ ಹೊಳಿದೇವ್ರ. ಅವ ಪಾಪ ಮುಗ್ಧ ಜನ ಅದಾರ ಅವ್ರ, ಒಳ್ಳೆ ಮನುಷ್ಯರ ಅದಾರ, ಗ್ಯಾರಂಟಿ ಬರ್ತಾರ, ಚಿಂತೆ ಮಾಡ್ಬೇಡ ನೀ.
ನಾ ಹೊಕ್ಕೇನ ಮತ್ತ. ಹಾಂ ಬರ್ತಾರ.
ಹಾ ನನಗ್ ಗೊತ್ತೈತ್ಲ ಗ್ಯಾರಂಟಿ.
ಏ ಬನ್ರಿ, ನಾ ಬನ್ನಿ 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 ಬನ್ರಿ.
ಹಾ ನೋಡಲ್ಲೇ ಬಂದ ಬಿಟ್ರ ಅವರು.
ಹಾಂ ಬನ್ರಿ.
ಏ ಚಲೋ ಚಲೋ.
ಒಟ್ಟ ಸರ ನಮ್ಮ ದೋಸ್ತ ಎಮ್ಮಿ ಕೊಡ್ತಾನ ಅಂದಾನ್ರಿ.
ಹಾ ಹಾ ಏ ಅದ 3 ಲಕ್ಷ ಅದಾವ.
ಮತ್ತು ರೊಕ್ಕ ರೀ ಇದ್ರಾಗ 3 ಲಕ್ಷ ಅದಾವ್ರಿ, ನನಗೆ ಕಮಿಷನ್ 1 ಲಕ್ಷ ರೀ.
ಹಾ ಹಾ ಏ ಒಳ್ಳೆ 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 ಕೊಡ್ತೀವಿ ಒಂದು, ನಿಮ್ಮ ಒಳ್ಳೆ ಮಂದಿಗೆ ಒಳ್ಳೇದಾಗ್ಬೇಕು.
ಹಾಂ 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 ಮತ್ತು ಇವ್ರು ಯಾರು ರೀ?
ಹಾ ಇವ್ ನಮ್ಮ ಹಳ್ಳಿ ದೇವ್ರ.
ಅಳಿದೇವ್ರಿ.
ಹಾ
ಬರ್ರಿ, ರೊಕ್ಕ ತಂದಿರ್ಲ?
ನಾವರಿ 3 ಲಕ್ಷ ತಂದವ್ರ.
ಹಾ ತಂದವ್ರ. ಹಾ ಹಾ ಏ ನಡಿಲ್ಲ, ಒಳಗೆ ಹೋಗೋಣ ನಡ್ರಿ.
ಹಾಂ ತಂದಿರಿ, ಬರ್ರಿ. ಅದು ಎಮ್ಮಿ ತೊಗೊಂಡು ಹೋಗತ್ತೀರಿ, ಬರ್ರಿ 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 ಬರ್ರಿ.
ಹ್ಞೂ ಬರ್ರಿ.
ಏ ಮಾವ ಚಲೋ ಮನುಷ್ಯನ ಹಿಡಿದೀಪ ನೀ.
ಏ ಮತ್ತೆ ಅದಕ್ಕೆ ಹೇಳಿಲ್ಲ ನಿನಗ, ಒಳ್ಳೆ ಮನುಷ್ಯರು ಅದಾರ ಅವ್ರ, ಒಳ್ಳೆ ಮನುಷ್ಯರಿಗೆ ಒಳ್ಳೇದಾಗ್ಬೇಕ.
ಹಾಂ ಬರ್ರಿ, ಇಲ್ಲೇ ಐತಿ ನೋಡ್ರಿ ಎಮ್ಮಿ.
ಇದೇನ್ರಿ?
ಹಾಂ ಏ ಗುಂಡು ಕರ್ಕೊಂಬಂದು ನೋಡು.
ಶಂಕರ ಕರ್ಕೊಂಬಂದ್ಯಾ?
ಹಾಂ ಹಾಂ ಎಮ್ಮಿ ಇದ ನೋಡ್ರಿ.
ಆಯ್ತಳ, ನೋಡತ್ತಳಿ ಎಮ್ಮಿ ಇಟ್ಟ. ಹಾಂ ರೀ.
ಎಮ್ಮಿರ?
ಹಾಂ.
ಏ ಚಲೋ ಐತ್ರಿ.
ಏ ಮಾಮ ಸುಮ್ಮರ ಹಲ್ ತೋರ್ಸದ್ರು.
ಹಾಂ
ಏ ಹಾಲು ಏನು ತೋರಿಸ್ತಾರ, ಎಲ್ಲ ಬರೋಬ್ಬರಿ ಐತಿ.
ಎಲ್ಲ ಬಂದೋಬಸ್ತ್ ಅವ್ರಿ ಹಾಲದ್ರು.
ಹಾಂ ಹಾಂ
ಓ ಗಟ್ಟಿದಾವ ಗಟ್ಟಿದಾವ. ಕಿವಿ ಗಿವಿ.
ಹಾಂ ನೋಡ್ಪ ಅಳಿದೇವ್ರ ಈಗ.
ಏ
ಏಕ್ ನಂಬರ್ ತಳಿ ಐತ್ರಿ ಅದು.
ಹಾಂ
ಮಾಮ ಫಸ್ಟ್ ಕ್ಲಾಸ್ ಐತಿ, ತಿಂಡಿಲೇ ಐತೆ.
ಹಾಂ ಹಾಂ
ಹಾ
ಅದಾಯ್ತಲ್ಲ, ನಾ ಹೇಳಿಲ್ಲ ಒಳ್ಳೆ ಮನುಷ್ಯರ ಅದಾರ ಅವ್ರ ಅಂತ ಹೇಳಿ.
ಒಳ್ಳೇದೈತ್ರಿ
ಹಾಂ ಹಾಂ
ಹಾಂ ಈಗ ಟಮ್ ಟಮ್ದಾಗ ಫೋನ್ ಹಚ್ಚಲೆ.
ಒಳ್ಳೇದೈತೆ. ಏ ತಡಿಯೋ ಮಾಮ.
ಹಾಂ
ಏ ಮತ್ತೆ ಈಗ ಹೆಂಗ್ರಿ ನಿಮಗೆಲ್ಲ ಬರೋಬ್ಬರಿ ಐತಲ್ಲೋ ನಮ್ಮ ವ್ಯವಹಾರ?
ಹಾಂ ಬರೋಬ್ಬರಿ ಐತ್ರಿ.
ಹಂಗಾರ ನಮ್ಗೆ ಒಂದ್ ಕೆಲಸ ಮಾಡ್ರಿ, ಒಂದಿಬ್ರು ಯಾರನ್ನ ಹಿರಿಯರ್ ಕರ್ಕೊಂಬರ್ರಿ.
ಹಾಂ ಹಾಂ
ಹ್ಞೂ ನಾಳೆ ಯಾಕಂದ್ರ ಮತ್ತೆ ಇಕ್ಕಟ್ಟ ಹಂಗ ಹಿಂಗ ಅನ್ಬಾರ್ದು ನೀವು.
ಹಾಂ ಹಾಂ ಬರಬರಿ, ನಮ್ಮ ಅಳಿದೇವ್ರು
ಹಂಗ
ಹ್ಞೂ
ಹೇಳೋದು ಬರಬರಿ.
ಶಂಕರ, ಹಿರಿಯರು ಬಂದ್ರ ತಿಕೋ, ಮತ್ತ ನಮ್ ರೊಕ್ಕ ನೋಡ್ಸಿದ್ರ ನಮಗೊಂದು ಕಮಿಷನ್ ಕೊಟ್ಟಿರ್ತಾರ.
ಹಾಂ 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 ಹಂಗ.
ಹಿರಿಯರ್ ತರೋದು ಕ್ಯಾನ್ಸಲ್ ಮಾಡು, ನಾವೇ ಸುಮ್ ಬಗ್ಗೆ ಸುಮ್ಬಿಡು ಮತ್ತ.
ಹಾಂ ಮತ್ತು ಹೌದು ಹೌದು. ಹಾಂ ಏ ನಮಗೆ ಹಿರಿಯರ್ ಗಿರಿಯರ್ ಏನು ಬ್ಯಾಡ್ರಿ,
ಹ್ಞೂ ಮತ್ತ
ಹಾಂ
ಒಟ್ಟು ನಾವೆಲ್ಲ ಅದಕ್ಕೆಲ್ಲ ಹೇಳ್ಕೊಳಕ್ಕೆ ರೆಡಿ ಇದೀವಿ.
ಹಾಂ
ಪಟ್ನ ರೊಕ್ಕ ಕೊಟ್ಟು ಬಿಡ್ರಿ ನಮ್ಗೆ.
ಹೌದಾ,
ಆಯ್ತ, ನೀವು ಹಿಂಗಂದ್ರೆ ಮುಗಿತಿರಲ್ಲ ಮತ್ತೆ ಯಾಕ್ರಿ?
ಹಾಂ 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 ತಗೋರ.
ತಗೋರಿ ಬಡ ಬಡ ಎನಸ್ಕೊಂಡ್ ಬಿಡ್ರಿ.
ಹಾಂ ಅಳಿದೇವ್ರ ತಗೋರಿ, ನೋಡ್ಕೋರಿ. 3 ಲಕ್ಷ ಅದಾವಲ್ಲ ನೋಡ್ಕೋರಿ.
ಹಾಂ ಏ ಬ್ಯಾಡ್ ಬಿಡು ಮಗನ, ಇಟ್ಟು ಕೊಟ್ಟಾರ ಅಂದ ಬಳಕ ಎಣಸ್ತಿ ಯಾಕ?
ಏನ ಸುಂಬಾರು. ಏ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಾಗತ್ತು.
ಅವ್ರ ಮ್ಯಾಗ ವಿಶ್ವಾಸ ಐತಿ ನನ್ಗೆ.
ಪಟಾಪಟ ಎಣ್ಸುಂಬಾ, ಪಟಾಪಟ ಸೈಡ್ ಕೂತ.
ಏ ಮಗನ ಪಾಟ್ನ ಎಮ್ಮಿ ಕಳಸು, ಆಮೇಲೆ ಎಣಸುನು ಐತಿ.
ನಿನಗೆ ವಿಶ್ವಾಸ ಐತಿ? ನಿನ್ನ ವಿಶ್ವಾಸ ಇದ್ರ ನಾ ತೊಗೊಳತ್ನಿ ಮಗನ.
ಹಾಂ ಇರ್ಲಿ.
3 ಲಕ್ಷ ಅದ ನೋಡ್ತಮ್ಮ.
ಆಯ್ತಾ,
ಹಾಂ ಆಯ್ತಳ್ರಿ ಆಯ್ತಳ್ರಿ.
ಹಾಂ
ಹಾಂ
3 ಅಲ್ರಿ,
ಹಾಂ
ಹಾಂ ಹಾಂ ಹಾಂ ಹಾಂ ಹಾಂ ತಗೋರಿ ಎಮ್ಮಿ.
3 ಅದಾವತ್ತ. ತಗೋರಿ ಎಮ್ಮಿ ತಗೋರಿ.
ಹಾಂ
ಒಯ್ನ್ರಿ
ಹಾಂ
ಏನು?
ಮಾಮ, ಈಗ ಫೋನ್ ಮಾಡಿ ಗಾಡಿ ಅವಂಗ.
ಹಾಂ ಮಾಡ್ಲ್ಯಾ? ಹಾಂ
ಏ ಬೇಡ ಬೇಡ, ಗಾಡಿ ಇಲ್ಲೇ ಬತ್ತ ಬಾ.
ಬತ್ತಾ ಆಯ್ತಳ ಹಂಗಾರ.
ಹಾಂ ಬಿಸ್ತ ನೋಡ.
ಹಾಂ ಆಯ್ತಲ್ರಿ.
ಹಾಂ ಹಾಂ
ಏ ಚಲೋದ್ ಮಾಡಿದ್ರಿ ನೀವು ನಮಗ.
ಏ ಒಂದ್ ಸ್ವಲ್ಪ ನಿಂದ್ರಿ, ಏ ಹಿಡ್ಕೋರು.
ಹಾಂ
ಏ ಈ ಕಡೆ ಬಾರೋ ಮರ, ಅದ್ರ ಸಂಜೆ ಹಾಕೊಂಟಿ.
ಹಾಂ ಹಾಂ
ಕೆಂಪಿ ನನ್ ಬಿಟ್ಟು ಹೊಂಟಿ ಆ ಕೆಂಪಿ.
ಹ್ಞೂ
ಹಾಲು ಹಿಂಡಾಕ್ ಹೋದ್ರ ಬಕ್ ಬಕ್ ಒಯ್ತಿದಿಲ್ಲ ಕೆಂಪಿ.
ಹ್ಞೂ ಹ್ಞೂ
ನಿನ್ನ ಮಗಲಿದ್ದು ಫೋಟೋ ಹೊಡ್ಕೊಂಡ್ ಮುಂದಾಗ ಪಪ್ಪಿ ಕುಡಿದಿದ್ದಲ್ಲ ಕೆಂಪಿ.
ಏ ಬಿಡೋ ಮರ.
ವಾಟಿಗೆ ಶಾಂಪು ಹಚ್ಕೊಂಡು ಇಬ್ರು ಜಾಕ ಮಾಡ್ತಿದ್ವಲ್ಲ ಕೆಂಪಿ.
ಏ
ಇನ್ನು ನಾ ಯಾರು ನೋಡಿ ಜಾಕ ಮಾಡ್ಲ ಕೆಂಪಿ ಕೆಂಪಿ.
ಏ ನಾ ಅದನ್ನಳ.
ಏ ಕಳ್ಕೊರಿ ಬಿಟ್ರಿ, ನೀವು ಇಬ್ರು
ಏ
ಹಾಂ
ಕೂಡ ಸಂಸಾರ ಮಾಡ್ತಾನವ.
ಅದು ನನ್ನ ಸ್ವೀಟ್ ಹಾರ್ಟ್, ನನ್ ಡಬಲ್ ಹಾರ್ಟ್ ಐತು ಶಂಕರ.
ಹಾಂ ಹಾಂ
ಅದ್ರ ಬಾಳ ಹಚ್ಕೊಂಡಿನೋ, ಅದ್ರ ಮ್ಯಾಲ ಬಾಳ ಲವ್ ಐತು.
ಇರ್ಲಿ ಇರ್ಲಿ, ರೊಕ್ಕ ಕೊಟ್ಟಾರ ಇದ್ರ ಮ್ಯಾಗು ಲವ್ ಇರ್ಬೇಕ ಬಾ.
ತಮ್ಮ
ಆಯ್ತಪ್ಪ
ಹಾಂ
3 ಲಕ್ಷ ಕೊಟ್ಟೈತಿ, ಎಮ್ಮಿ ನಮ್ದದ ನಡೀನ.
ಹಾಂ ಹಾಂ
ಕೆಂಪಿ ಹೋಗಿ ಬಾ, ನನ್ನ ಬಂಗಾರ ಗುಂಡಿ, ನನ್ನ ಬಂಗಾರ ಬುರ್ಜಿ, ಬಿಟ್ಟು ಅಂಟೆಲ್ಲ ನನ್ನ ಹಳ್ಳಿ ಕೆಂಪಿ, ಒಣಗ್ಯಾವ ಹೂಬಳ್ಳಿ.
ಹಾಂ
ನಿನ್ನ ಗೂಟ ಕಿತ್ತಿ ಎಲ್ಲಿ ಬಡಿಲಿ, ನಿನ್ನ ಗೂಟ ಕಿತ್ತಿ ನಾವೆಲ್ಲಿ ಬಡಿಲಿ.
ಏ ಹಿಂದೆ ಜಾಗ ಖಾಲಿ ಐತಿಲ್ಲ, ಅಲ್ಲಿ ಬಡ್ಕೋ.
ಎಲ್ಲೋ ಮಗನ, ನಾ ಬ್ಯಾರೆ ಕಡೆ ಮಾಡಿದಾಳ.
ಅಂದ್ರ ನಿಮ್ಮ ಮಣಿ ಹಿಂದೆ. ಹಾಂ ಹಾಂ
ಆಯ್ತಲ್ರಿ, ಆ ಗೂಟ ಬಿಡ್ರಿ, ಎಮ್ಮಿ ತಗೊಂಡ್ ಹೋರಿ.
ಹಾಂ ಹಾಂ
ಆಯ್ತಾಯ್ತು.
ಶಂಕರ ಬಾಳ ಫೀಲ್ ಆಲಾತೈತು.
ಹ್ಞೂ ಹ್ಞೂ ಇರ್ಲಿ
ಏ ತಮ್ಮ ಅಳಿದೇವ್ರ,
ಏ ತಮ್ಮ, ನೀ ಹಿಂಗ ಅಳಾಕತ್ರ ನಾವ್ ಎಮ್ಮಿ ಬಿಟ್ಟು ಹೋಗ್ತೀವಿ ತಾ ನಮ್ಮ 3 ಲಕ್ಷ.
ಇರ್ಲಿ ಇರ್ಲಿ ಇರ್ಲಿ.
ಏ ಬ್ಯಾಡ ಬ್ಯಾಡ್ರಿ, ತಗೊಂಡ್ ಹೋರಿ ಎಮ್ಮಿ.
ಹಾಂ ಹಾಂ
ಅಳಿದೇವ್ರ ಪಾಪ ಬಾಳ ತಾಪ್ ಮಾಡ್ಕೊಳಕ್ ಅವ್ರು ತಾಪ್ ಮಾಡೋದ್ ಬೇಡ, ಬಿಚ್ಕೊಂಡ್ ನಡಿ ಏನ್ ಹೋಗೋಣ.
ತಗೋರಿ ತಗೋರಿ.
ಆಯ್ತಲ್ರಿಪ್ಪ, ಹೋಯ್ ಬರ್ತೀವಲ್ರಿ ನಾವು.
ಹಾಂ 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 ಅಂತೂ ಬಜಿ ಗಿಜಿ ಮಣಗಂಡು ತಿನ್ಸಿದಿಪ್ಪ.
ಹಾ.
ಹಾ ಹಾ ಫುಲ್ ಟೇಸ್ಟ್ ಇದ್ದು.
ಹ್ಞೂ ಚೋಡಾನು ಭಾರಿ ಇದ್ದು. ಹಾಂ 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 ಮತ್ತು ಹಾಂ ಏ ಹಂಗ ಎಲ್ಲಿ ಹೊಂಟೀನಿ?
ಹಾ ಏ ಒಳಗ್ ಕೂತ್ ಎಣಿಸ್ಕೊಡ್ತೀನಿ ಬಾರಲ್ಲ ಒಳಗ.
ಏ ಮಾರಾಯ, ನೀ ಅಲ್ಲೇ ಹೋಟೆಲ್ದಾಗ ಎಣಸಂದ್ರು ಹಂಗ ಅಂದೆ. ಈಗ ಸರಳ ನನಗೆ ಎಣಸು 2 ಲಕ್ಷ ಕೊಡು, ನಮ್ಮ ಮನೆಗೆ ಹೋಗ್ಕೊಂಡು ನಾನು ಮುಂಜಾನೆ ಹಿಡ್ದು ಬರೀ ತಿನ್ನೋದಾಗೈತೆ ನಮ್ದು.
ಇಲ್ಲಿದ್ದಿಲ್ಲ ಎಣಸ್ಲಿ, ಇಲ್ಲಿದ್ದಿಲ್ಲ ಎಣಸ್ಬೇಕನೀಗ?
ಹಾಂ.
ಆಯ್ತಳ.
ನೋಡ್ರಿ ಮಗ, ಲಕ್ಷ ನೋಡಿದ ಮ್ಯಾಗ ಶಾಕ್ ಆದ ಮಗ. ಕೊಡು.
ಏ ಶಾಕಲು ಫುಲ್ ಶಾಕ್ ಆದ್ಯಾನ.
ಹಾ ಹಾ, ಯಾಕ 3 ಲಕ್ಷ ನೋಡಲೇ ಶಾಕ್ ಆದ್ಯಾನ? ಶಾಕ್ ಆಗ್ಲೇಬೇಕ್ಲೇ ಮಗಣ.
ಹಾ
ತಾ.
ಮಗನ, ನಾ ಹೇಳು ಡೈಲಾಗ್ ಕೇಳ.
ಹಾ, ಏನಾತು?
ಲಕ್ಷ ಅಂದ್ರ ರೊಕ್ಕಲು, ಲಕ್ಷ ಸಾಬೂನ್ ಇಟ್ಟಾರು.
ಹಾ ಅಲ್ಲ, ಅವನು ಲಕ್ಷ ರೂಪಾಯಿ ಇಟ್ಟಾನಂದ್ರ ಈ ನನ್ನ ಮಗ ಲಕ್ಷ ಸಾಬೂನ್ ಇಟ್ಟ ನನ್ನ ಮೂರು. ಇದೇನ ಅಡ್ವರ್ಟೈಸ್ ಮಾಡಕ್ ಕೊಟ್ಟ ನನ್ನ ಮಗ ನಮ್ಗೆ. ಏ
ನಮ್ಮ ತಲೆ ಬಳಿಸಿ ಹೋದ್ರು.
ಅಲ್ಲ ನನ್ನ ಮಗ,
ಅದಕ್ಕಲ್ಲೇ ಮಗನ ನಾ ಹೇಳ್ದ ನಿನಗ.
ಏ ಮಗನ, ನಿಂದ ಒಂದು ತಪ್ಪೈತಿ.
ಏನು?
ಅವ ಹುಡುಗ ಅಂದಿಲ್ಲ ಅವ್ರ ಹಳ್ಯಾ, ಏ ಹಿರಿಯರನ್ನ ಕರೀರಿ ತಂದ ಮಗನ. ಹಿರಿಯರನ್ನ ಕರೆದಿದ್ದೀವಿ ಅಂದ್ರೆ ಈ ಪರಿಸ್ಥಿತಿ ಬರ್ತಿದ್ದಿಲ್ಲ ನಮ್ಗೆ. ಎಲ್ಲ ತಪ್ಪು ನಿಂದ ಐತಿ ಮಗನ ಅದ.
ಅಯ್ಯಪ್ಪೋ, ನನಗೆ ಹ್ಯಾಂಗಾಯ್ತು ಗೊತ್ತೇನೀಗ?
ಹ್ಞೂ ಹ್ಞೂ
ನನ್ನ ಮೇಡ ತೊಗೊಂಡು ಅಡಿಗೆ ಪಟ್ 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 ಹೊಡ್ಕೊಳಂಗಾಯ್ತು. ಓ ಶಂಕರ, ಏನು ಮಾಡುದು?
ಹ್ಞೂ ಏ ಮಕ್ಕಳ.
ಅದಕ್ಕಲ್ಲಿ ಹಿರಿಯರು ಒಂದು ಮಾತು ಹೇಳ್ಯಾರ, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸ್ಕೊಂಡ್ಬೇಕಂತೇಳಿ.
ಹ್ಞೂ.
ಅವ್ರು ಮಣಗನ್ ಗೂಟ ಬಡ್ದು ಹೋದ್ರಲ್ಲೋ ಶಂಕರ.
ಏ ಮಾವ, ನಿಂದು ಎಂಥ ಮುಗಳ ಅಂತ ತಿಂಡು 30,000 ಕೊಟ್ಟು ಮೂಲಾದಿ ಆಪ್ರೇಷನ್ ಮಾಡಿಸಿದ್ರೆ ಆಗಿ ಹೋಕ್ಕಿತಪ್ಪ.
ಯಾಕ? ಹಾ.
ಅದಕ್ಕೆ ನೀವು 3 ಲಕ್ಷ ಯಾಕೆ ಖರ್ಚು ಮಾಡಿ ಎಮ್ಮೆ ತೊಗೊಂಡಿ?
ಏ ತಮ್ಮ, 3 ಲಕ್ಷ ಕೊಟ್ಟು ಎಮ್ಮೆ ತಗೊಳಕ ನನಗೇನು ಹುಚ್ಚನ ಕಡ್ದೈತತ್ ಮಾಡ್ಯಾನ?
ಹ್ಞೂ ಹ್ಞೂ ಮತ್ತೆ ಯಾಕೆ ತೊಗೊಂಡೆ?
3 ಲಕ್ಷ ರೊಕ್ಕ ಕೊಟ್ಟಿಲ್ಲ, 30 ರೂಪಾಯಿ ಖರ್ಚು ಮಾಡಿ 3 ಲಕ್ಷ ಸಾಬಣ ಕೊಟ್ಟನ.
ಹ್ಞೂ, ಅಯ್ಯೋ ದೇವ್ರ, ಮಂದಿಗೆ ಹಿಂಗೆ ಮೋಸ ಮಾಡ್ತೀಯ ಮಂಗ್ಯಾನ ಮಗನ?
ಹಾ. ಏ, ಎಲ್ಲಿ ತನ ಮಂದಿ ಮೋಸ ಹೋಗೋರು ಇರ್ತಾರ, ಅಲ್ಲಿ ತನ ಮೋಸ ಮಾಡೋರು ಇದ್ದೇ ಇರ್ತಾರ.
ಹಾಂ, ಇದು ಕರೆಕ್ಟ್ ಹೇಳಿದಿ ಮಾವ.
ಹಾ.
ನೋಡ್ರಿ, ನೀವು ಯಾವ್ದಾರ ವ್ಯವಹಾರ ಮಾಡೋದಿತ್ತಂದ್ರೆ ಸ್ವಲ್ಪ ಚೌಕಾಶಿ ಮಾಡಿ ವ್ಯವಹಾರ ಮಾಡಿರಿ. ಈ ವಿಡಿಯೋ ಮಾಡಿದ್ದು ಕೇವಲ ತಮಾಷೆಗಾಗಿ. ಈ ವಿಡಿಯೋ ಇಷ್ಟ ಆದ್ರೆ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ.